ನಮಸ್ಕಾರ. ಇವತ್ತು ಒಂದು vastu ವಿಸಿಟ್ಗೆ ಅಂತ ಹೋಗ್ತಾ ಇದೀವಿ. ಕೇರ್ ಕೆ ಆರ್ ಪೇಟೆ ಅಲ್ವಾ? ಹಾಂ, ಕೆ ಆರ್ ಪೇಟೆಗೆ. ಅಲ್ಲಿ ಹರೀಶ್ ಅಂತ. ಅಲ್ಲಿ ಹೋಗಿ ಏನಂದ್ರೆ ಈಗ ಆ ಜಾಗದಲ್ಲಿ ಪಾಸಿಟಿವ್ ಎನರ್ಜಿ ಇದೆಯಾ ಅಂತ ನೋಡಿ ಚೆಕ್ ಮಾಡಿ, ಮತ್ತೆ ನಮ್ಮ ಮನೆನ ಡಿಗ್ರಿ ವೈಸ್ ನಮಗೆ ಇಂಪಾರ್ಟೆಂಟು. ನಾವೀಗ ಸೈಟುಗಳಂತ ತಗೊಂಡಾಗ ಅಲ್ಲಿ ಈಗ ಡಿಗ್ರಿ ಒಂದು ಸ್ವಲ್ಪ ಹತ್ತು ಇಪ್ಪತ್ತು ಡಿಗ್ರಿ ವ್ಯತ್ಯಾಸ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ತಗೊಂಡ್ಬಿಟ್ಟಿರ್ತಾರೆ. ಈಗ ನಮ್ಮದೇ ಸ್ವಂತ ಜಾಗ ತೋಟದಲ್ಲಿ ಕಟ್ಟಬೇಕಾದ್ರೆ ಅಲ್ಲಿ ಡಿಗ್ರಿ ಎಲ್ಲ ನೋಡಿ ನೈಂಟಿ ಡಿಗ್ರಿ ಕರೆಕ್ಟಾಗಿ ಇಟ್ಟು ಮಾರ್ಕ್ ಮಾಡ್ಕೊಟ್ಬಿಟ್ಟು ಬರ್ಬೇಕೀಗ ಅವ್ರಿಗೆ ವಾಸ್ತುದೆಲ್ಲ ಹೇಳಿ ಈ ರೀತಿ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ಕೆ ಆರ್ ಪೇಟೆಗೆ ಹೋಗ್ತಾ ಇದ್ದೀವಿ ಈ ದಿನ. ಮುಂದೆ ಇದೇ ರೀತಿ ನಿಮಗೂ ಕನ್ಸಲ್ಟೇಷನ್ ಏನಾದ್ರು ಬೇಕಾದರೆ ನಮ್ಮದು ನಂಬರ್ ಕೊಟ್ಟಿರ್ತೀವಿ ಡಿಸ್ಪ್ಲೇಲಿ, ಕಾಲ್ ಮಾಡ್ಬೋದು. ಬಂದು ನಿಮಗೆ ಸೈಟ್ ವಿಸಿಟ್ ಮಾಡ್ಕೊಡ್ತೀವಿ, ಮನೆಗೆ ವಾಸ್ತುನ ಹೇಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ವೀಕ್ಷಕರೇ, ಈ ದಿನ ಹರೀಶ್ ಸರ್ ಅಂತ.
ನಮಸ್ಕಾರ ಹೊನ್ನಳ್ಳಿ, ಕೆ ಆರ್ ಪೇಟೆ ತಾಲೂಕು, ಅಕ್ಕಿಬಳ್ಳಿ ಹೋಬಳಿ, ಹೊನ್ನಳ್ಳಿ.
ಸರ್, ನಿಮ್ದು ಊರು? ಹೊನ್ನಳ್ಳಿ, ಕೆ ಆರ್ ಪೇಟೆ ತಾಲೂಕು ಹೊನ್ನಳ್ಳಿ. ಇವ್ರ ಮನೆಗೆ ಈಗ ಹೊಸದಾಗಿ ಫೌಂಡೇಶನ್ ಮಾಡಿ ಮನೆಯೆಲ್ಲ ಕಟ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಈ ಜಾಗದ vastu ಪ್ರಕಾರ ನೋಡ್ಬಿಟ್ಟು ಈ ಪಾಸಿಟಿವ್ ಎನರ್ಜಿ ಇದೆಯಾ, ಜೊತೆಗೆ ಇಲ್ಲಿ ತುಂಬಾ ಚೇಂಜಸ್ ಇತ್ತು ಸ್ವಲ್ಪ, ಆ ಚೇಂಜಸ್ ಎಲ್ಲ ಮಾಡಿ ರೆಡಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕರ್ಸಿದ್ದಾರೆ. ನಾವು ಬಂದಿದ್ದೀವಿ, ತುಂಬಾ ಸಂತೋಷ ಸರ್ ನೋಡಿ ಕರ್ಸಿದ್ಕೆ.
ಹ್ಞೂ,
ಇಲ್ಲಿ ಈ ಜಾಗದಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ ಇದೆ ಅಂತ ಫಸ್ಟು ನೋಡ್ಕೊಬಿಡೋಣ. ಚೆನ್ನಾಗಿದೆ. ಹ್ಮ್ ಇಲ್ಲಿ ಚೆನ್ನಾಗೈತೆ, ಇನ್ನೂ ಫುಲ್ ಓಪನ್ ಆಗ್ತಾ ಇದೆ. ನಮಗೆ ಇಂಟು ಆಗಬಾರ್ದು, ಹಿಂಗೆ ಇಂಟು ಬಂದ್ರೆ ನೆಗೆಟಿವ್, ಹಿಂಗೆ ಓಪನ್ ಆಗಿ ಬಂದ್ರೆ ಪಾಸಿಟಿವ್ ಆಗಿದೆ ಅಂತ. ಎಕ್ಸಲೆಂಟ್ ಆಗೈತೆ ಜಾಗ.
ಅದು ಆ ಮನೆ ನೋಡಿ ಸರ್.
ನೋಡ್ತೀನಿ ನೋಡ್ತೀನಿ. ಚೆನ್ನಾಗಿದೆ.
ಬ್ರಹ್ಮಸ್ಥಾನದ್ದು ಅದು ಕರೆಕ್ಟ್ ಬರ್ತದೆ.
ಹ್ಞೂ ತೊಂದರೆ ಇಲ್ಲ, ಚೆನ್ನಾಗಿದೆ. ಅಲ್ಲಿ ಏನಾದ್ರು ಪ್ರಾಬ್ಲಮ್ ನೆಗೆಟಿವಿಟಿ ಇದ್ದರೆ ಇದು ನಿಮಗೆ ನೆಗೆಟಿವಿಟಿ ಎಕ್ಸಾಂಪಲ್ ಯಾವ್ದಾದ್ರು ತೋರಿಸ್ಬೇಕು ಈಗ ನಿಮಗೆ.
ಹ್ಞೂ
ಹಾಂ, ನಿಮ್ಮ ಮೊಬೈಲ್ ಕೊಡಿ ತೋರಿಸ್ತೀನಿ. ಇದು ಹಿಂಗೆ ಓಪನ್ ಆಗಲ್ಲ, ಕ್ಲೋಸ್ ಆಗುತ್ತೆ. ನೆಗೆಟಿವಿಟಿ ಈ ಇದ್ರೆ ಜಾಗದಲ್ಲಿ ಏನಾದ್ರು ಪ್ರಾಬ್ಲಮ್ ಸಮಸ್ಯೆ ಇದ್ದರೆ ಹಂಗೆ ಇಡಿ ಸಾಕು, ತೊಂದರೆ ಇಲ್ಲ.
ಹ್ಞೂ
ಹಂಗೆ ಕೈಲಿ ಇಟ್ಕೊಳ್ಳಿ ಸಾಕು ನೀವು. ಕಿಳಿ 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 ಕಿಡಿ ಕಿಳಿ ಕಿಡಿ ಸಾಕು. ನೋಡಿ ಇಂಟು ಆಯ್ತೈತೆ, ಇದು ಓಪನ್ ಆಗಲ್ಲ. ಒಂದು ನಿಮಿಷ.
ಯಾಕೆ ಸರ್ ನೆಟ್ವರ್ಕ್ ಇದೆಯಲ್ಲ ಅದಕ್ಕೆ?
ಅಲ್ಲಲ್ಲ, ನೆಟ್ವರ್ಕಲ್ಲಿ ನೆಗೆಟಿವ್ ಇದು, ಮೊಬೈಲ್ ನೆಗೆಟಿವ್. ನೋಡಿ ಓಪನ್ ಆಗಲ್ಲ ಇದು.
ಮೊಬೈಲ್ ಇದ್ರೆ ಓಪನ್ ಆಗಲ್ಲ.
ಹಾಂ ಹಾಂ, ಮೊಬೈಲ್ ಇದು ನಮ್ಮ ಮೊಬೈಲೇ ನೆಗೆಟಿವ್ ಅಂತ ಇದು, ನೆಗೆಟಿವ್ ಎನರ್ಜಿ ಇದು.
ಹ್ಞೂ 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 ಹ್ಞೂ
ನಮಗೆ ಪಾಸಿಟಿವ್ ಎನರ್ಜಿ ಇದ್ದರೆ ಹಿಂಗೆ ಓಪನ್ ಆಗುತ್ತೆ, ನೆಗೆಟಿವ್ ಇದ್ದರೆ ಕ್ಲೋಸ್ ಆಗುತ್ತೆ, ಅದು ಓಪನ್ ಆಗಲ್ಲ.
ಹಲೋ,
ಮನೇಲಿ ಹಿಂಗೆ ಚೆಕ್. ಪೂರ್ವ ಈಶಾನ್ಯ, ಪೂರ್ವ ಈಶಾನ್ಯದಿಂದ ತಗೋತಿದ್ರೆ ಮೇನ್ ಡೋರ್ನ.
ಓಕೆ. ಹ್ಞೂ ಓಕೆ.
ಮೇನ್ ಡೋರ್ ಬಂದು ಇಲ್ಲಿ ಒಳಗಡೆ ಎಂಟ್ರಿ ಆದರೆ ಇದು ಉತ್ತರ ಭಾಗ, ಉತ್ತರಕ್ಕೆ ಇಲ್ಲಿ ಕಿಟಕಿಗಳು ಕೊಡಿ, ದೊಡ್ಡ ದೊಡ್ಡ ಕಿಟಕಿಗಳು ಕೊಡ್ತಾ ಇದ್ದೀರಾ.
ಹ್ಞೂ ಓಕೆ ಓಕೆ.
ಅದಾ ಬೇಡ, ಈಗ ಗೋಡೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಮನೆಗೆ ಒಂದು ಎರಡು ಅಡಿ ಎರಡೂವರೆ ಅಡಿ ಬಿಟ್ಬಿಟ್ಟು ಡೋರ್ ಇದು ಕ್ಲೋಸ್ ಆಗುತ್ತೆ. ಜೊತೆಗೆ ಏನ್ ಮಾಡ್ಬೋದು, ಈ ಕಡೆ ಸೈಡ್ ಅಂದ್ರೆ ಫ್ರಿಜ್ ಇಟ್ಕೊ, ಒಂದು ಫ್ರಿಜ್ ಫ್ರಿಜ್ ಇಡಕ್ಕಾಗುತ್ತೆ.
ಹಾಂ ಹಾಂ, ಅದು ಪಕ್ಕ. ಹಾಂ ಹಾಂ
ಜೊತೆಗೆ ಈಚೆ ಸೈಡು ಸ್ಲ್ಯಾಬ್ ಹಾಕತ್ತೀರಾ. ಇಲ್ಲಿ ಅಡಿಗೆ ಮನೆ ಸ್ಟವ್, ಇಲ್ಲಿ ಇದು ಇಟ್ಕೊಳ್ಳಿ ಒಂದು ಸಿಂಕು ಪಾತ್ರೆ ತೊಳೆಯಕ್ಕೆ.
ಸರ್, ಇಲ್ಲೇನು ಕಿಟಕಿ ಇಲ್ಲೇನು ಬೇಡವಾ?
ಇಲ್ಲಿ ಕಿಟಕಿ ಇಡಿ. ಇಲ್ಲಿ ಇಲ್ಲಿ ಕಿಟಕಿ ನೀವು ಬೇಕು ಅಂತ ಹೇಳಿದ್ರೆ ಈ ಜಾಗದಲ್ಲಿ ಇಟ್ಕೊಬೋದು.
ಹಾಂ, ಸೆಂಟ್ರ್ ಮಾಡಿ
ಸೆಂಟ್ರ್, ಈ ರೂಮ್ದು ಸೆಂಟ್ರ್ ಮಾಡಿ ಇಟ್ಕೊಳ್ಳಿ ಕಿಟಕಿನ. ಚಿಕ್ಕ ಕಿಟಕಿ, ದೊಡ್ಡ ಚಿಕ್ಕ, ಏಕೆಂದ್ರೆ ನಮಗೆ ದಕ್ಷಿಣ ಭಾಗ ಅಲ್ವಾ, ದಕ್ಷಿಣ ಭಾಗದಲ್ಲಿ ಪಶ್ಚಿಮಕ್ಕೆ ಬೇಕು ಅಂದ್ರೆ ದಕ್ಷಿಣ ದಿಕ್ಕು.
ಇಟ್ಕೋಬೋದು ಚಿಕ್ಕ. ಹಾಂ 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 ಹೇಳಿ. ಹಲೋ.
ಇದಾದ್ಮೇಲೆ ಇಲ್ಲಿ ಬಂದು ಇಲ್ಲಿ ಒಳಗಡೆ ಬಂದು ಈ ಒಳಗಡೆ ಬಂದ್ರೆ ಇಲ್ಲಿ ಸ್ಟೇರ್ ಕೇಸು.
ಹ್ಞೂ
ಈ ಸ್ಟೇರ್ ಕೇಸ್ಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಇದು ಈ ರೂಮಲ್ಲಿ ಪಶ್ಚಿಮ ಪಶ್ಚಿಮ ಗೋಡೆ, ಇದು ಪಶ್ಚಿಮ ಗೋಡೆಯಿಂದ ಹತ್ತಂಗ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹಾಂ
ಹಿಂಗ್ ಬಂದು ಟಚ್ ಮಾಡಿ ಮಾಡಿ, ಇಲ್ಲ ಇಲ್ಲ ಗ್ಯಾಪ್ ಏನ್ ಬೇಡ, ಗೋಡೆ ಟಚ್ ಮಾಡ್ಕೊಂಡು ತಗೊಳ್ಳಿ.
ಗೋಡೆಗೆ ಟಚ್ ಮಾಡೇ ಮಾಡ್ಲಾ ಇಲ್ಲ ಗ್ಯಾಪ್ ಕೊಡಾಗ?
ಈ ನೀವು ಮೆಟ್ಲು ಫಸ್ಟ್ ಗೋಡೆ ಕಟ್ಟಿ ಅಟ್ಯಾಚ್ ಮಾಡ್ಕೊಂಡೆ ತಗೊಳ್ಳಿ.
ಹಾಂ, ಓಕೆ. ಹಾಂ.
ಇಲ್ಲಿ ಲ್ಯಾಂಡಿಂಗ್ ಬಂದು ಪುನಃ ಉತ್ತರಕ್ಕೆ ಬಂದು ಇದಾಗ್ತೀರಾ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಖಾಲಿ ಇರ್ತದೆ ಈ ಜಾಗ ನಿಮ್ಗೆ.
ಹ್ಞೂ
ಇಲ್ಲಿ ಬಂದು ನೀವು ಈ ಮೆಟ್ಲು ಕೆಳಗಡೆ ಬೇಕಂದ್ರೆ ನೀವು ಏನೇ ಆದ್ರೂ ನಮ್ಮ ಜನಗಳು ಏನ್ ಮಾಡ್ತಾರೆ ಅಂದ್ರೆ, ಹಾ ಇದು ಇದು ಗೋಡೆ ಬರುತ್ತಲ್ಲ, ಇಲ್ಲಿ ಅಡಿಗೆ ಮನೆ ಗೋಡೆ ಬರುತ್ತೆ, ಅಡಿಗೆ ಮನೆ ಗೋಡೆ ಬರುತ್ತೆ.
ಬಟ್ ಇದಕ್ಕೆ ಜಾಗ ಇಲ್ಲಿ ಬರ್ತದೆ. ಹಾಂ ಹಾಂ ಹಾಂ.
ಇದು ಮೆಟ್ಲು ಹಿಂಗ್ ತಗೊಳ್ಳಿ, ಈ ಗೋಡೆಗೆ ಅಟ್ಯಾಚ್ ಅಂದಂಗೆ ನಮಗೆ ಪಶ್ಚಿಮ ಗೋಡೆ ಈ ರೂಮಲ್ಲಿ ಪೂರ್ವ ಗೋಡೆ ಬಿಡಿ, ಪಶ್ಚಿಮ ಗೋಡೆಗೆ ಅಟ್ಯಾಚ್ ಅಂತ ತಗೊಳ್ಳಿ.
ಓಕೆ ಓಕೆ. ಹಾಂ.
ಹಿಂಗ್ ಮೇಲೆ ತಗೊಳ್ಳಿ. ಕೆಳಗಡೆ ನಾವು ಏನ್ ಮಾಡಿದ್ರು ನಾವು ಬಿಡಲ್ಲ, ನಾವು ಏನಾದ್ರು ಐಟಮ್ಗಳು ಇಟ್ಟೇ ಇರ್ತೀವಿ ಮೆಟ್ಲು ಕೆಳಗಡೆ.
Okay okay
ಆ ಮೆಟ್ಲು ಕೆಳಗಡೆ ನಾವು ದೇವ್ರ ಮನೆ ಅಂತೂ ಮಾಡಂಗಿಲ್ಲ.
okay okay.
First of all ಎಲ್ಲರಿಗೂ ಇದು ತಿಳಿಸ್ತಿರೋದು, ಮೆಟ್ಲು ಕೆಳಗಡೆ ಯಾವುದೇ ಮೆಟ್ಲು ಇದ್ರು ಮನೇಲಿ ಆ ಮೆಟ್ಲು ಕೆಳಗಡೆ ದೇವ್ರ ಮನೆ ಮಾಡಬಾರ್ದು. ಹಿಂಗ್ ಮಾಡಿದಾಗ ಇಲ್ಲಿ ನಾವು ಐಟಮ್ಗಳು ಇಟ್ಕೊಂಬೋದು ಬೇಕಾದ್ರೆ ನಾವು ಬಾರದ ವಸ್ತುಗಳು, ಮೂಟೆ ಏನಾದ್ರು ದಿವಸ ದವಸ ಧಾನ್ಯಗಳಿರುತ್ತೆ ಮೆಟ್ಲು ಕೆಳಗಡೆ ಇಟ್ಕೊಬೋದು, ನಡೀತದೆ ಇದು.
ಹ್ಞೂ ಹ್ಞೂ ಓಕೆ.
ಇಲ್ಲಿ ನೀವು ಇಲ್ಲಿ ಬಂದಾಗ ಬಾತ್ರೂಮು ಇಲ್ಲಿ ಕೊಟ್ಟಿದ್ರಾ, ಸೆಂಟ್ರಲ್ ಕೊಟ್ಟಿದ್ರಾ ಫಸ್ಟು ಪ್ಲಾನಲ್ಲಿ?
ಮೊದಲು ಎಲ್ಲಿ ಕೊಟ್ಟಿದ್ರು?
ಲಕ್ಷ್ಮೀ ಸ್ಥಾನ, ದುಡ್ಡು ಬರಲ್ಲ, ಹಣಕಾಸು ಬರಲ್ಲ. ಹಿಂಗೆ ನಿಮ್ಮ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಏನಾಗುತ್ತೆ ಅಂದ್ರೆ ಈ ಮುಂದೆ ಮಾಡಿ ಅರ್ಧಕ್ಕೆ ನಿಂತೋಗುತ್ತೆ ಮನೆ, ಹಣಕಾಸು ತೊಂದರೆ ಆಗಿ ಜಾಮ್ ಆಗಿ. ನೀವು ಒಂದು ಕೆಲಸ ಮಾಡಿ, ಈ ರೂಮು ಇಲ್ಲಿ ಬಂದು ಇದು ವಾಯುವ್ಯ ಮೂಲೆ, ಈ ವಾಯುವ್ಯ ಮೂಲೆಯಲ್ಲಿ ಹಿಂಗೆ ಫುಲ್ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದು ನಾಲ್ಕು ನಾಲ್ಕೂವರೆ ಐದು ಅಡಿ ತಗೊಂಡು ಇದಕ್ಕೆ ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ತಗೊಳ್ಳಿ ಹಿಂಗೆ.
ಹ್ಮ್ ಎಲ್ಲಿ ದಕ್ಷಿಣ ಆಗ್ನೇಯ ಅಂತ.
ಇದು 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 ಇಲ್ಲಿ ಎಂಟ್ರಿ ತಗೊಳ್ಳಿ.
ಹ್ಮ್ ಅಂದ್ರೆ ಗೋಡೆ ಸೇರಿಸ್ದಂಗೆ ತಗೊಳ್ಳ.
ಹಾ, ಈಗ ಹಿಂಗೆ ಫುಲ್ ಗೋಡೆ ಬಂತು.
ಹಾ ಓಕೆ.
ಇಲ್ಲಿ ಒಂದು ಅಡ್ಡ ಗೋಡೆ ಯಾಕೆ ಏನಕ್ಕೆ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ ಅಡ್ಡ ಗೋಡೆ ಯಾಕೆ ಆಗ್ತದೆ, ನೀವು ನಾವು ಇಲ್ಲೇ ಕೊಡ್ಬೋದು ಡೋರ್ನ.
ಹಾ
ಇದು ಅಕಸ್ಮಾತ್ ನಮ್ಗೆ ಪೂರ್ವ ಈಶಾನ್ಯದಿಂದ ಪೂರ್ವ ಈಶಾನ್ಯದಿಂದ ಮೇನ್ ಡೋರ್ ಕೊಟ್ರೆ ನಾವು ಇಲ್ಲಿ ಎಂಟ್ರಿ ಕೊಡ್ಬೋದು. ಈಗ ಏನಾಗುತ್ತೆ ಅಂದ್ರೆ ನಮಗೆ ಮೇನ್ ಡೋರು ಸಾರಿ ಇದು ಉತ್ತರ ಈಶಾನ್ಯದಿಂದ ಅಂದ್ರೆ ಪೂರ್ವ ಟಾಯ್ಲೆಟ್ ರೂಮ್ ಬಾಗಿಲು ಕೊಡ್ಬೋಯ್ತು, ಬಟ್ ಪೂರ್ವ ಈಶಾನ್ಯದಿಂದ ಕೊಡ್ತಾ ಇದೀವಿ. ನಮ್ಮ ಮನೆ ಎಂಟ್ರಿ ಟಾಯ್ಲೆಟ್ ರೂಮ್ ಕಾಣಿಸ್ಬಿಡ್ತದೆ ಆಗುತ್ತೆ ಅನ್ನೋ ಉದ್ದೇಶ ಕಡೆ ಆ ದಕ್ಷಿಣ ಅಲ್ಲ ಪಶ್ಚಿಮ ಆಗ್ನೇಯದಿಂದ ಎಂಟ್ರಿ ಕೊಡ್ತಾ ಇದೀವಿ. ಹಾಗಾದ್ರೆ ನಮ್ಗೆ ಎದುರುಗಡೆ ಬಂದ್ರೆ ಬರೀ ಗೋಡೆ ಕಾಣುತ್ತೆ. ಈ ಗೋಡೆ ಕಾಣಿಸ್ದಾಗ ಏನಾಗ್ಬೋದು, ಇಲ್ಲಿ ಸೋಫಾ ಸೆಟ್ ಮಾಡ್ಕೊಬೋದು, ಆಚೆ ಮುಖ ಬಂದವರಿಗೆ ಆಗಲ್ಲ, ಪ್ರಾಬ್ಲಮ್ ಆಗಲ್ಲ, ಸಮಸ್ಯೆ ಆಗಲ್ಲ. ಇಲ್ಲಿ ಅಂದ್ರೆ ಏನಾಗುತ್ತೆ, ನಮ್ಗೆ ರೂಮು ರೂಮ್ ಮಾಡ್ಕೊಬೋದು, ಮಾಸ್ಟರ್ ಬೆಡ್ರೂಮ್ ಯಜಮಾನಿಗೆ.
ಈಗ ನಾನು ಆಕ್ಚುಲಿ ಮೂವತ್ಮೂರು ಮೂವತ್ಮೂರು ತಗೋತಾ ಸರ್.
ಹಾ, ಮೂವತ್ಮೂರು ಮೂವತ್ತು ಚೆನ್ನಾಗಿದೆ, ದೊಡ್ಡ ಬರುತ್ತೆ.
ಇನ್ನೂ ದೊಡ್ಡದು ಬರ್ತದಲ್ಲ.
ನೀವು ಅದಕ್ಕೆ ಎಂಟ್ರಿ ಇಲ್ಲಿ ಕೊಡ್ಬೇಕು. ಈ ರೂಮಿನ ಈಶಾನ್ಯ ಭಾಗದಲ್ಲಿ ಎಂಟ್ರಿ ಕೊಡ್ಬೇಕು ನೀವು. ಕೆ ಆರ್ ಪೇಟೆಯಲ್ಲಿ ಎಳ್ನೀರು ಕುಡಿಯೋ ಯೋಗ ಬಂದೈತೆ ನಮಗೆ. ಹರೀಶಣ್ಣ ಅವ್ರ ತೋಟ, ಅವ್ರ ಸ್ನೇಹಿತರು. ಸರ್ ಏನ್ ಸರ್ ನಿಮ್ಮ ಹೆಸರು? ಮಂಜೇಗೌಡರು ಅಂತ.
ಮಂದಿಯಾರ ಪಂಚಾಯತಿ ಅಧ್ಯಕ್ಷರು ಇವರು, ಆ ಪಂಚಾಯತಿಗೆ ಎಲ್ಲ ಅಧ್ಯಕ್ಷರು ಇವರು.
ಹೌದಾ? ನಮ್ಮ ಮಾವನ ಮಗ ಅಭಿ ಅಂತ. ದೇವರು ಎಲ್ಲೆಲ್ಲಿ ಏನೇನು ಋಣ ಇಟ್ಟಿರ್ತಾನೆ ಅಂದ್ರೆ ಇದೇ ಕಾರಣ. Thank you sir. ಎಳ್ನೀರು ಕುಡಿಯೋ ಯೋಗ ನಮಗೆ ಕೆ ಆರ್ ಪೇಟೆಯಲ್ಲಿ ಚೆನ್ನಾಗಿದೆ ಸರ್.